ದೊಡ್ಡ ವ್ಯಕ್ತಿಯಾಗಿ ಹೋಗ್ತಾ ಇದೆಯಾ, ಒಳ್ಳೇದಾಗ್ತದೆ. ಆಗ್ತಾ ಇದೆಯಲ್ಲ ಗುರು, ನಿಮ್ಗೆ ಯಾವ್ದೋ ಒಂದು ಸೋಷಿಯಲ್ ಮೀಡಿಯಾ ದೊಡ್ಡದಾಗಿ ಆಗ್ತಾ ಇದೆ.
నీదే లేటు, అందరిది రైట్ ఇదే.
అదేం లేట్ లేదా?
నువ్వు వచ్చిందే లేటు.
నేను యాక్చువల్లీ హీరో.
ಅಣ್ಣ ನಮಸ್ಕಾರ ಸ್ವಾಮೀಜಿಗಳೇ, ಹೇಗಿದ್ದೀರಿ? ಬಾಣ. ನಮಸ್ಕಾರ.
ದೇವಸ್ಥಾನ ಮುಂದೆ.
ಹಾ ಹಾ ಹಾ.
ಕರೋಮಿ ಅಪ ಉಪಸ್ಪೃಶ್ಯ. ಓಂ ಅರಹ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಅಗ್ನಿರಿತಿ ಭಸ್ಮಾನ್ ವಾಯುರಿತಿ ಭಸ್ಮಾನ್ ಜಲಮಿತಿ ಭಸ್ಮಾನ್ ಸ್ಥಳಮಿತಿ ಭಸ್ಮಾನ್ ಯೋ ವೈತಿ ಭಸ್ಮಾನ್ ಭಸ್ಮೇತಿ ಭಸ್ಮಾನ್ ಜಂಭೇ ದದಾಮಿ. ಓಂ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಮಮ ಗೋತ್ರೋದ್ಭವಸ್ಯಾಂ ವಿಷ್ಣುಗೋತ್ರೋದ್ಭವಸ್ಯಾಂ ಸಮೃದ್ಧಿ ಮಂಜುನಾಥಾಮಧೇಸ್ಯಾಂ ಧರ್ಮಪತ್ನೀಕಾಂತಾಯ ಪದ್ಮಾವತಿ ನಾಮ್ನೀಂ ವಿರಾಟ್ ಸಾಯಿ ನಾಮಧೇಯಸ್ಯಾಂ ಚಾರ್ವಿಕ್ ಸಾಯಿ ನಾಮಧೇಯಸ್ಯಾಂ ಸಸ್ಯ ಸಹ ಕುಟುಂಬಾನಾಂ ಸಾಧುರೈಲಗೋತ್ರೋದ್ಭವಸ್ಯಾಂ ಪ್ರಭಾಕರನಾಮಧೇಯಸ್ಯಾಂ ಸಸ್ಯ ಸಹ ಕುಟುಂಬಾನಾಂ ಕಾಶಿ ಗೋತ್ರೋದ್ಭವಸ್ಯಾಂ ನವನೀತಮನಾಮಧೇಯಸ್ಯಾಂ ಸುರೇಶ್ ರಾಜನಾಮಧೇಯಸ್ಯಾಂ ಶೋಭಾರಾಣಿ ನಾಮ್ನೀಂ ಸದಾ ಸ- ಸಸ್ಯ ಸಹ ಕುಟುಂಬಾನಾಂ ಅಖಿಲಿಂಗರಾಯಲಗೋತ್ರೋದ್ಭವಸ್ಯಾಂ ವರದಪ್ಪನಾಮಧೇಯಸ್ಯಾಂ ಧರ್ಮಪತ್ನೀಕಾಂತಾಯ ಸುಶೀಲಮ್ಮ ನಾಮ್ನೀಂ ನವೀನ್ ಗೌಡನಾಮಧೇಯಸ್ಯಾಂ ಸಸ್ಯ ಸಹ ಕುಟುಂಬಾನಾಂ ಕುಕಲ್ ರಾಯಲಗೋತ್ರೋದ್ಭವಸ್ಯಾಂ ಪ್ರಕಾಶ್ ನಾಮಧೇಯಸ್ಯಾಂ ಸಸ್ಯ ಸಹ ಕುಟುಂಬಾನಾಂ ನಾನಾ ಗೋತ್ರೋದ್ಭವಸ್ಯ ಆಯುರಾರೋಗ್ಯ ಭೋಗಭಾಗ್ಯ ಪ್ರಸಾದ ಆಚಂದ್ರತಾರಾಕ
ಆಯುರಾರೋಗ್ಯಭೋಗಭಾಗ್ಯಪ್ರಸಾದ ಸಿದ್ಧ್ಯರ್ಥಂ ಆಚಂದ್ರತಾರಾರ್ಕ ವಂಶಾಭಿವೃದ್ಧ್ಯರ್ಥಂ ಶ್ರೀ ಸೋಮೇಶ್ವರ ಸ್ವಾಮಿ ದೇವತಾ
ಶ್ರೀ ಸೋಮೇಶ್ವರ ಸ್ವಾಮಿ ಅಷ್ಟೋತ್ತರ ಪುಷ್ಪ ಪೂಜಾಂಜಲಿಂ ಸಮರ್ಪಯಾಮಿ. ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ವಿನಾಗಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ಲಲಾಟಾಕ್ಷಾಯ ನಮಃ, ತ್ರಿಪುರಕಾರಾಂತಕಾಯ ನಮಃ, ಓಂ ವೃಷಾಂಕಾಯ ನಮಃ, ಓಂ ವೃಷಭರೂಢಾಯ ನಮಃ, ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ, ಅಜನೀಶ್ವರಾಯ ನಮಃ, ಓಂ ಗಿರೀಶಾಯ ನಮಃ, ಓಂ ಗಿರೀಶಾಯ ನಮಃ, ಅನಘಾಯ ನಮಃ, ಭುಜಂಗಭೂಷಣಾಯ ನಮಃ, ಭರ್ಗವಾಯ ನಮಃ, ಗಿರಿಧನ್ವನೇ ನಮಃ.
ದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಾಮಿ ಸಾಕ್ಷಾತ್ ದೀಪಂ ದರ್ಶಯಾಮಿ.
ಹರ ಓಂ ಶ್ರೀ ವಿಶ್ವರಾಧ್ಯಾಯ ಮಂಗಳಂ, ಶಿವ ವಿಶ್ವೈಕಪಾಲಾಯ ಮಂಗಳಂ. ಶ್ರೀ ವಿಶ್ವರಾಧ್ಯಾಯ ಮಂಗಳಂ, ಶಿವ ವಿಶ್ವೈಕಪಾಲಾಯ ಮಂಗಳಂ. ಕಾಶೀಪುರೇಶಾಯ ಮಂಗಳಂ, ಕವಿಕಾಶೀನಾಥೇಶಾಯ ಮಂಗಳಂ. ಶ್ರೀ ವಿಶ್ವರಾಧ್ಯಾಯ ಮಂಗಳಂ, ಶಿವ ವಿಶ್ವೈಕಪಾಲಾಯ ಮಂಗಳಂ. ಹಿರಣ್ಯಪಾತ್ರೋ ಮಧುಪೂರ್ಣಂ ದದಾತಿ ಮಧವ್ಯೋಸಾನಿ దేవతా బ్రహ్మణముపరతి
పూర్ణం దదాతి మదవ్యోసాని దేవతా బ్రహ్మణముపరతిం ఏకదైవాయుషాం ఆయుస్తేషాం దదాతి రాజాయ ప్రసయ్య సాయినే నమో వయం why శ్రవణాయ కూర్మహే సమే కామాన్ కామకామాయ మహ్యం.
రాజాధిరాజాయ ప్రసయ్య నమో సమే కామేశ్వరో వైశ్రవణో దదాతు వినయే.
హర హర మహాదేవ
జై బోలో సోమేశ్వర మహారాజ్ కి.
జై.
ಅದೇ ಹೋಗು. ಅಲ್ಲಿ ಎಲ್ಲಿ ಬಿತ್ತು ಮೈಕ? ಇಲ್ಲೇ.
ఓం దచ్చయ్యోరాగృణీమహే
తత్సన్యోరాగృణీమహే గాతుం యజ్ఞాయ గాతుం యజ్ఞపతయే దైవే స్వస్తిరస్మః స్వస్తిర్మనానుచభ్యః ఊర్ధ్వం జిగాదు భేషజం.
గాతుం యజ్ఞపతయే దైవే స్వస్తిరస్తు నః స్వస్తిర్మనానుచభ్యః ఊర్ధ్వం జగాదు. ప్రకాష్ గారికి మన గ్రామం ద్వారా స్వాగతం పలుకుతున్నాం. శతమానం భవతి శతాయు పురుష సతేంద్రియే ఆయుష్యేవేంద్రియే ప్రతిష్టతి. మన గ్రామం తరపున స్వాగతం పలుకుతున్నాం.
రఘుపతి గారికి కూడా మా గ్రామం తరఫున స్వాగతం పలుకుతున్నాం. ఏపీ సురేష్ గారికి కూడా గ్రామం తరఫున స్వాగతం పలుకుతున్నాం. వరదప్ప గారికి కూడా స్వాగతం పలుకుతున్నాం. ఉద్దండులు ఆలోచన పరులు అయినటువంటి నారాయణప్ప గారికి కూడా స్వాగతం పలుకుతున్నాం. ಅದರಲ್ಲಿ ಹರಿಹರ ರಾಯల ಕಾಲದಲ್ಲಿ ಈ ಈ ಆಲಯ ಅನ್ನೋದು ನಿರ್ಮಿಸಲ್ಪಟ್ಟಿರುತ್ತೆ. ಇದರ ಚರಿತ್ರೆ ಬಂದು ತಂಜಾವೂರು ಗ್ರಾಮದಲ್ಲಿ, ತಂಜಾವೂರದಲ್ಲಿ ತಮಿಳಲ್ಲಿ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಈಗ ಇಲ್ಲಿ ಒಂದು ಕೊಳ ಇತ್ತು. ಆ ಕೊಳದಿಂದ ನೀರನ್ನು ತಗೊಂಡ್ಬಂದು ಸ್ವಾಮಿಯವರ ಸೇವೆಯನ್ನು ಮಾಡ್ತಾ ಇದ್ರು. ಅದೇ ವಿಧವಾಗಿ ಬಿಲ್ವ ತೋಪು ಅಂತ ಒಂದು ತೋಪು ಇರುತ್ತು. ಆ ತೋಪಿನಿಂದ ಬಿಲ್ವವನ್ನು ತಗೊಂಬಂದು ಬಿಲ್ವಾರ್ಚನೆಯನ್ನ ಮಾಡಿ ಸ್ವಾಮಿಯವರಿಗೆ ಪೂಜೆ ಕೈಂಕರ್ಯಗಳೆಲ್ಲ ಮಾಡ್ತಾ ಇರ್ತಕ್ಕಂತಹ ವಿಷಯ ಸುಮಾರು ಒಂದು ಏಳು ವರ್ಷದ ಹಿಂದೆ ನನಗೆ ತಿಳ ಗೊತ್ತಾಗಿದೆ. ಸೊ ಇಲ್ಲಿ ಇರುವಂತಹ ಮೇಡಮ್ ಅವರು ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ ಈ ದೇವಾಲಯವನ್ನ ಇಷ್ಟು ಮಟ್ಟಿಗೆ ಒಂದು ರೀತಿಯಾಗಿ ತಗೊಂಬಂದು ಇಟ್ಟಿದ್ದೀವಿ. ಆದರೆ ಈಗ ಮುಂದುವರಿಯೋದಕ್ಕೆ ಸಹಕಾರವನ್ನು ಆ ನಮ್ಮ ಗವರ್ನಮೆಂಟ್ ಇಂದ ಆಗಲೂ ಇಲ್ಲ ನಮ್ಮ ಮಾನ್ಯ ಶಾಸಕರಾದಂತಹ ಮಂಜು ಅವರು ಕೂಡ ಸಹಕರಿಸಬೇಕಾಗಿ ನನ್ನ ವಿನಂತಿ. ಈ ದೇವಾಲಯದಲ್ಲಿ ಸೋಮೇಶ್ವರನು, ತಾಯಿ ಅನ್ನಪೂರ್ಣೇಶ್ವರಿ, ಸಿದ್ಧರುಗಳು, ಅದಲ್ದಿರ ವಿಶೇಷವಾಗಿ ಈ ಮುಖಮಂಟಪದಲ್ಲಿ ಬರುವಂತಹ ಹನ್ನೆರಡು ರಾಶಿಗೆ ಸಂಬಂಧಪಟ್ಟಂತಹ ಕುಬೇರರನ್ನು ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಆದರೆ ಈ ಕುಬೇರರನ್ನೋದು ಶೆಟ್ಟಿಕುಲಮಲ್ಲಿ ಒಂದೇ ಒಂದು ದೇವಸ್ಥಾನದಲ್ಲಿ ಮಾತ್ರ ಇದೆ. ಇಂಡಿಯಾ ಅಲ್ಲಿ ಒಂದೇ ದೇವಸ್ಥಾನದಲ್ಲಿ ಕುಬೇರ ಇರೋದು. ಅಂತಹ ಕುಬೇರರನ್ನ ಕೂಡ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇಚ್ಛಿಸುತ್ತಿದ್ದೀವಿ. ಇದರಿಂದ ಕೆಲವು ಜನಗಳಿಗೆಲ್ಲ ಕೂಡ ಉಪಯುಕ್ತ ಆಗಬೇಕು, ಆ ಸ್ವಾಮಿಯವರ ಕೃಪೆ ಅವರಿಗೆ ಸಿಗಬೇಕು ಅಂತ ಹೇಳಿ ನಮ್ಮ ಆಸೆ. ಹಾಗೆ ಹಿಂದೆಗಡೆ ಒಂದು ವಾಟರ್ ಪ್ಯೂರಿಫೈಯರ್ ಇದೆ, ಇದು ಸ್ವಲ್ಪ ಅಡ್ಡ ಆಗ್ತಾ ಇದೆ. ಈ ಅಡ್ಡವನ್ನ ತೆಗೆಸಿ ಇನ್ನೆಲ್ಲನ ಶಿಫ್ಟ್ ಮಾಡೋಂಗೆ ನೀವು ಮನಸ್ಸು ಮಾಡಬೇಕು. ಅದಲ್ಲಿರ ರೋಡ್ ಮಾರ್ಗ ಸ್ವಲ್ಪ ಕೆಟ್ಟೋಗಿದೆ, ಅದನ್ನು ಕೂಡ ನೀವು ಮನಸ್ಸು ಮಾಡಿ ಆ ರೋಡ್ ಮಾರ್ಗವನ್ನ ಸ್ವಲ್ಪ ರೆಡಿ ಮಾಡಿ ಕೊಡಬೇಕು ನಮಗೆ. ಇದು ನಮ್ಮ ಪೂರೈಕೆ. ಗುರುಭ್ಯೋ ನಮಃ. ಶ್ರೀರಸ್ತು, ಶುಭಮಸ್ತು. ಶ್ರೀ ಸೋಮೇಶ್ವರ ಸ್ವಾಮಿ ದೇವಸ್ತು ಸೋಮೇಶ್ವರಾಯ ನಮಃ. ನನ್ನ ಹೆಸರು ಶ್ರೀಧರ್ ಚಿಟಿಕಲ ಅಂತ. ನಾನು ಬಂದು ಮುಳಬಾಗಲು ತಾಲೂಕಾ ಅರ್ಚಕ ಆಗಮಿಕ ಎಂಡೋಮೆಂಟ್ ಕಮಿಷನ್ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಇದ್ದೇನೆ. ನಮ್ಮ ಗ್ರಾಮ ಬಂದು ನಗವಾರ ಗ್ರಾಮ. ನಾನು ದಕ್ಷಿಣ ಭಾರತ ಜ್ಯೋತಿಷ್ಯನು.
ಇನ್ನೊಂದೇನಪ್ಪಾ ಅಂದ್ರೆ ಈ ಈ ದೇವಾಲಯ HALEKOPPA ಗ್ರಾಮದಲ್ಲಿರುವಂತಹ ಸೋಮೇಶ್ವರ ಸ್ವಾಮಿ ಅಂತ ಕರೆಯುತ್ತಾರೆ. ಇದು ಸುಮಾರು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರರಾಯರ ಕೈನಲ್ಲಿ ಪ್ರತಿಷ್ಠಾಪಿತವಾಗಿರುವಂತಹ ಸೋಮಸೂತ್ರದ ಮಹಾಲಿಂಗ. ಆದ್ರೆ ಈ ಮಹಾಲಿಂಗ ಹೆಂಗಿದೆ ಅಂತಂದ್ರೆ ಬ್ರಹ್ಮ ಮಹೇಶ್ವರ ಶಿವ ಸ್ವರೂಪವಾಗಿ ಇರುತ್ತೆ. ಇದು ಅಪರೂಪವಾದಂತಹ ಆ ಲಿಂಗವಾಗಿರುತ್ತೆ. ಇದು ಈಗ ಜೀರ್ಣೋದ್ಧರಣದಲ್ಲಿ ಇದು ಈ ದೇವಸ್ಥಾನವನ್ನು ಉದ್ಧಾರ ಮಾಡಕ್ಕೆ ಆ ಈ ಈ ಗ್ರಾಮದ ಸೊಸೆಯಾದಂತಹ ಎಂ ಎಂ ರತ್ನ ಅವರು ಮುಂದುವ ಮುಂದಕ್ಕೆ ಬಂದು ನನ್ನ ಕೂಡ ಕೇಳಿದ್ರು. ಸರಿ, ನಾನು ನನ್ನ ಸಹಕಾರವನ್ನು ನಾನು ಕೊಡ್ತೀನಿ ಅಂತ ಹೇಳಿದೆ. ಈ ಆಲಯ ಈಗ ಪ್ರಾರಂಭವಾಗಿದೆ, ಗರ್ಭಗುಡಿ ಮುಗಿದಿದೆ. ಈಗ ಮುಖ ಮುಖಮಂಟಪ, ಅಮ್ಮನವರು, ಆಮೇಲೆ ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಆ ಇಪ್ಪತ್ತೇಳು ನಕ್ಷತ್ರಗಳಿಗೆ ಸಂಬಂಧಪಟ್ಟಂತಹ ಆ ಸಿದ್ಧರುಗಳು, ಆ ಉದ್ಭವಲಿಂಗ, ಕೇದಾರನಲ್ಲಿ ಸಿಕ್ಕಿರುವಂತಹ ಉದ್ಭವಲಿಂಗವನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ನಡೆಯುತ್ತೆ. ಹಾಗೆ ನಮ್ಮ ರಾಶಿಗಳಿಗೆ ಸಂಬಂಧಪಟ್ಟಂತಹ ದೋಷಗಳಿಗೆ ಈ ದೇವಾಲಯದಲ್ಲಿ ಬರುವಂತಹ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟಂತಹ ಕುಬೇರರನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ನಡೆಯಲಿದೆ. ಆ ರಾಶಿಗಳಲ್ಲಿ ಪ್ರಕಾರ ಯಾವ ರಾಶಿಗೆ ಚೆನ್ನಾಗಿಲ್ವೋ ಅವರು ಬಂದು ಇಲ್ಲಿ ಪೂಜೆ ಸಲ್ಲಿಸಿದರೆ ಆ ರಾಶಿಗೆ ಉತ್ತಮವಾಗಿ ಫಲವನ್ನು ಸಿಕ್ಕುತ್ತೆ ಅಂತ ಅಂದ್ಬಿಟ್ಟು ಶಾಸ್ತ್ರ. ಅದೇ ರೀತಿ ಇಲ್ಲಿ ನಡೆಯುವಂತ ಪ್ರತಿ ಕಾರ್ಯಕ್ರಮ ಕೂಡ ಹೆಂಗಿರುತ್ತೆ ಅಂತಂದ್ರೆ ಪ್ರತಿ ಸೋಮವಾರ ಸೋಮೇಶ್ವರನಿಗೆ ಅಭಿಷೇಕ, ಹಾಗೆ ಆರುದ್ರ ನಕ್ಷತ್ರ ದಿವಸ ಆರುದ್ರ ನಕ್ಷತ್ರ ಹೋಮ, ಕಾಲಭೈರವ ಅಷ್ಟಮಿಗೆ ಕಾಲಭೈರವ ಹೋಮ, ಹಾಗೆ ಅಮಾವಾಸ್ಯೆ ದಿವಸ ಪ್ರತ್ಯಂಗರ ಹೋಮವನ್ನು ನಡೆಸಲಾಗುತ್ತದೆ. ನಮ್ಮ ಭಕ್ತಾದಿಗಳೆಲ್ಲ ಕೂಡ ಈ ಒಂದು ಅವಕಾಶವನ್ನು ಸದ್ವಿನಿಯೋಗಪಡಿಸಿಕೊಂಡು ಆ ಸೋಮೇಶ್ವರ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂತ ಹೇಳಿ ನನ್ನ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಈಗ ಬರುವಂತಹ ಶಿವರಾತ್ರಿ, ಮಹಾಶಿವರಾತ್ರಿ ಇಪ್ಪತ್ತಾರು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶೇಷ ಪೂಜೆಗಳಿಂದ ಪುಣ್ಯಾಹ, ಕಲಶಾರಾಧನೆ, ನವಗ್ರಹ ಶಾಂತಿ, ಹಾಗೆ ಹೋಮಗಳು, ಅಘೋರ ಪಾಶುಪತ ಹೋಮ, ಷಣ್ಮುಖ ಹೋಮ, ಲಕ್ಷ್ಮೀ ನರಸಿಂಹ ಹೋಮ, ಹಾಗೆ ಪ್ರತ್ಯಂಗರ ಹೋಮ ಇವೆಲ್ಲ ಕೂಡ ಇಲ್ಲಿ ನಡೆಸೋದಕ್ಕೆ ಮುಂದುವರೆದಿದ್ದಾರೆ. ಹಾಗೆ ರಾತ್ರಿ ಸಭಾಮುಖದಲ್ಲಿ ಕೂತ್ಕೊಂಡಿರುವಂತಹ ಶಿವನನ್ನ ಅಭಿಷೇಕಿಸುವುದಕ್ಕಾಗಿ ಮಹಾನ್ಯಾಸಪೂರ್ವಕವಾದಂತಹ ಏಕದಶ ರುದ್ರ ನಮಕ ಚಮಕ ರುದ್ರ ಸಹಿತ ಆ ಅಭಿಷೇಕವನ್ನು ಇಲ್ಲಿ ಮಾಡಲಾಗುತ್ತದೆ. ನೈಟ್ ಹನ್ನೆರಡು ಗಂಟೆಯಿಂದ ಬೆಳಗ್ಗೆ ಸೂರ್ಯ ಕಿರಣಗಳು ಬರುವ ತನಕ ಕೂಡ ಅಭಿಷೇಕ ಅನ್ನೋದು ನಡೆಯುತ್ತೆ. ಇಚ್ಛೆ ಉಳ್ಳಂತವರು ತಮ್ಮ ಸಹಾಯವನ್ನು ಕೂಡ ನಮಗೆ ಮಾಡಬಹುದು. ಹಾಗೆ ಈ ವಿಶೇಷವಾಗಿ ಇಲ್ಲಿ ನಡೆಯುವಂತ ಪೂಜೆಗಳಲ್ಲಿ ಕೂಡ ಭಕ್ತಾದಿಗಳೆಲ್ಲ ಕೂಡ ಪಾಲ್ಗೊಂಡು ಆ ಸ್ವಾಮಿಯವರ ಪ್ರಸಾದವನ್ನು ತೆಗೆದುಕೊಂಡು ಆ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ಮತ್ತೆ ಮತ್ತೆ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ. ನಮಸ್ಕಾರ. ಈಗ ಇವತ್ತಿನ ದಿನ ಈ ಸೋಮೇಶ್ವರ ಆಲಯವನ್ನ ನಮ್ಮ ಮಾ- ಮಾನ್ಯ ಶಾಸಕರಾದಂತಹ ಸಮೃದ್ಧಿ ಮಂಜು ಅವರು ಭೇಟಿ ಮಾಡಿ ಇಲ್ಲಿನ ಇರುವಂತಹ ಕುಂದುಕೊರತೆಗಳ ಬಗ್ಗೆ ಚರ್ಚಿಸಿ, ಇಲ್ಲಿ ಈ ದೇವಾಲಯಕ್ಕೆ ಸ್ವಲ್ಪ ಅಡ್ಡವಾಗಿರುವಂತಹ ವಾಟರ್ ಪ್ಯೂರಿಫೈಯರ್ನ ತೆಗಿಸ್ತೀನಿ, ಆಮೇಲೆ ಇಲ್ಲಿ ರೋಡ್ಗಳು ಸ್ವಲ್ಪ ಆ, ದೀನಾವಸ್ಥೆಯಲ್ಲಿ ಇದೆ, ಆ ರೋಡ್ಗಳನ್ನ ಕೂಡ ನಾವು ಸರಿಪಡಿಸಿಕೊಡ್ತೀವಿ. ಹಾಗೆ ದೇವಾಲಯ ಪರವಾಗಿ ಎಲ್ಲರ ಪರವಾಗಿ ನಾವು ಹೋರಾಡಿ ಈ ಆಲಯ ಪೂರ್ತಿ ಮಾಡೋದಕ್ಕೆ ಕೂಡ ನಮ್ಮ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿ ಮಂಜು ಅವರು ಹೇಳಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ, HALEKOPPA ಗ್ರಾಮ ಪರವಾಗಿ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ಆ ನಮ್ಮ ಶಾಸಕರು ಸದಾ ಈ ಸೋಮೇಶ್ವರನ ಕೃಪೆಗೆ ಪಾತ್ರರಾಗಿ ಇರ್ತಾರೆ ಅಂತ ಹೇಳಿ ಹೆಮ್ಮೆ ಪಡ್ತಾ ಇದ್ದೀನಿ.
ನಮ್ಮ HALEKOPPA ಗ್ರಾಮಕ್ಕೆ ಎಂ ಎಲ್ ಎ ಸಾಹೇಬರು ಬಂದಿದ್ರು. ಎಲ್ಲ ಊರವರೆಲ್ಲ ಸೇರಿದ್ದೀವಿ. ನಮ್ಮ ದೇವಸ್ಥಾನಕ್ಕೆ ಅವರು ಸಹಕಾರ ತುಂಬಾ ಕೊಟ್ಟಿದ್ದಾರೆ. ಆ, ಇದು ಏನದು?
ಇನ್ನು ಮುಂದೆ ಕೂಡ ಸಹಕಾರ.
ಇನ್ನ ಇದು ಕಮಿಟಿದು ಎಲ್ಲ ನೀವು ಇದು ಮಾಡ್ಕೊಳ್ಳಿ. ನಾನು ಆದಷ್ಟು ಸರ್ಕಾರದಿಂದ ಅನುಕೂಲ ಮಾಡ್ತೀನಿ. ನನ್ನ ಕೈಯಲ್ಲಿ ಆದಷ್ಟು ಸಹಾಯ ಮಾಡ್ತೀನಿ. ನೀವು ಗ್ರಾಮಸ್ಥರೆಲ್ಲರೂ ಸೇರಿ ಚಲ ನಾಲ ಎಲ್ಲ ಊರೆಲ್ಲ ಸೇರಿ ಎಲ್ಲ ಚೆನ್ನಾಗಿ ಮಾಡಿ ಅಂತ ನಮ್ಗೆ ಆಶೀರ್ವಾದ ಕೊಟ್ರು ಶಾಸಕರು. ನಮ್ಗೆ ತುಂಬಾ ಸಂತೋಷ.